Akashvani. ಆಯುಷ್ಮಾನ್ ಭವ, ಆಯುಷ್ಮಾನ್ ಭವ, ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನಾರೋಗ್ಯ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಯೋಜನೆ ಕುರಿತ ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ಆರೋಗ್ಯ ಇಲಾಖೆಯ ಮಹತ್ವಾಕಾಂಕ್ಷೆ ಯೋಜನೆ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನಾರೋಗ್ಯ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಯೋಜನೆ.
ಆಯುಷ್ಮಾನ್ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಕಾರ್ಡ್ ಹೊಂದಿರುವ ಬಿಪಿಎಲ್ನವರಿಗೆ ವರ್ಷಕ್ಕೆ 5 ಲಕ್ಷದವರೆಗೂ ಉಚಿತ, ಎಪಿಎಲ್ನವರಿಗೆ 1.5 ಲಕ್ಷದವರೆಗೆ ಸಹಪಾವತಿ ಆಧಾರದಲ್ಲಿ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರ ಸಂಸ್ಥೆಗೆ ಭರಿಸುತ್ತದೆ.
ರೇಷನ್ ಕಾರ್ಡ್ ಲಿಂಕ್ ಆಗಿರುವ ಆಧಾರ್ ಕಾರ್ಡ್ ನೀಡಿ ಆಯುಷ್ಮಾನ್ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಕಾರ್ಡ್ ಅನ್ನು ಉಚಿತವಾಗಿ ಪಡೆಯಿರಿ.
ಇಂದೇ ನಿಮ್ಮ ಹತ್ತಿರದ ಗ್ರಾಮವನ್ಗೆ ಭೇಟಿ ಕೊಡಿ, ಆಯುಷ್ಮಾನ್ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಕಾರ್ಡ್ ಮಾಡಿಸಿ.
ಅಥವಾ ಸ್ವಯಂ ನೋಂದಣಿ ಮಾಡಿ ಕಾರ್ಡ್ ಪಡೆಯಲು ವೆಬ್ಸೈಟ್ ವಿಳಾಸ beneficiary.nha.gov.in.
ಹೆಚ್ಚಿನ ಮಾಹಿತಿಗೆ 14555 ಅಥವಾ 1800 425 8330ಗೆ ಕರೆ ಮಾಡಿ.
ನಿಮ್ಮ ಆರೋಗ್ಯ ನಮ್ಮ ಬದ್ಧತೆ.
ಪ್ರಕಟಣೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಕೇಳಿ ಪ್ರಾಯೋಜಿತ ಕಾರ್ಯಕ್ರಮ ಆಯುಷ್ಮಾನ್ ಭವ.
ಶ್ರೋತೃಗಳೇ ನಮಸ್ಕಾರ. ಆಯುಷ್ಮಾನ್ ಭವ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಕೋಶದ ಉಪನಿರ್ದೇಶಕರಾದ Dr. K N Chandramohan ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಜೊತೆಗೆ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ನ ಕಾರ್ಯಕ್ರಮ ವ್ಯವಸ್ಥಾಪಕರಾದ ಡಾಕ್ಟರ್ ಸ್ಫೂರ್ತಿ ಸಾಗರ್ ಅವರು ಸಹ ನಮ್ಮ ಜೊತೆ ಇದ್ದಾರೆ. ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಆರೋಗ್ಯ ಇಲಾಖೆಯ ಮಹತ್ವಾಕಾಂಕ್ಷೆ ಯೋಜನೆ ಈ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನಾರೋಗ್ಯ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಯೋಜನೆ. ಇದರ ಮುಖ್ಯ ಉದ್ದೇಶ ಅಂದ್ರೆ ಪ್ರತಿಯೊಬ್ಬರಿಗೂ ಒಂದು ಸದೃಢ ಆರೋಗ್ಯವನ್ನ ನೀಡುವುದು ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಜೊತೆಗೆ ಇದು ಒಂದು ಭರವಸೆಯ ಯೋಜನೆ ಅಂತ ಕೂಡ ನಾವು ಕೇಳಿದ್ದೇವೆ. ಈ ಯೋಜನೆ ನಮ್ಮ ಕರ್ನಾಟಕದ ಒಂದು ಹೆಮ್ಮೆಯ ಯೋಜನೆ ಅಲ್ವಾ ಡಾಕ್ಟರ್ ಚಂದ್ರಮೋಹನ್ ಅವರೇ?
ಹೌದು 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 ಮೇಡಮ್, ಹೌದು.
ಆರಂಭದಲ್ಲಿ ಶುರು ಮಾಡಿದ್ದು ನಮ್ಮ ಕರ್ನಾಟಕದಲ್ಲಿ, ನಂತರ ಇದು ಕೇಂದ್ರ ಸರ್ಕಾರ ನಮ್ಮ ಜೊತೆಗೂಡಿ ಮತ್ತೊಂದಿಷ್ಟು ಸವಲತ್ತನ್ನ ನಮ್ಮ ರಾಜ್ಯದ ಜನತೆಗೆ ಕೊಡ್ತಾ ಇದ್ದಾರೆ. ಈಗ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನಾರೋಗ್ಯ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಯೋಜನೆ ಅಂತ ನಾವು ಇತ್ತೀಚೆಗೆ ಕೇಳ್ತಾ ಇದ್ದೇವೆ. ಈಗ ಯೋಜನೆಯ ಹೆಸರು ಬದಲಾಗಿದೆ, ಅದರಲ್ಲಿ ಸಿಗುವ ಸವಲತ್ತುಗಳು ಏನಾದರೂ ಬದಲಾಗಿದೆಯಾ?
ಖಂಡಿತವಾಗಿಯೂ ಇಲ್ಲ ಮೇಡಮ್. ಹೆಸರಷ್ಟೇ ನಮ್ಮ ಗೌರ್ಮೆಂಟ್ ಆಫ್ ಕರ್ನಾಟಕ ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾದು ಕೋ ಬ್ರ್ಯಾಂಡೆಡ್ ಥರ ಕಾರ್ಡ್ ಮಾಡಿದ್ದೀವಿ ಅಷ್ಟೇ. ಮತ್ತು ಮುಂಚೆ ಏನು ನಡೀತಾ ಇದೆಯೋ ಸೇಮ್ ಸ್ಕೀಮ್ ಎಲ್ಲ ಅದೇ ಕಂಟಿನ್ಯೂ ಆಗ್ತಾ ಇದೆ. ಮತ್ತು ಬೆನಿಫಿಷರೀಸು ಅವರೇ ಕಂಟಿನ್ಯೂ ಆಗ್ತಾ ಇದ್ದಾರೆ.
ಇದಕ್ಕೆ ಒಂದು ಕಾರ್ಡ್ ಅನ್ನ ಮಾಡಿಸ್ಕೋಬೇಕು, ಆಯುಷ್ಮಾನ್ ಕಾರ್ಡ್, health ಕಾರ್ಡ್ ಅಂತ ಸಾಕಷ್ಟು ಜಾಹೀರಾತುಗಳಲ್ಲಿ ಕೇಳ್ತಾ ಇದ್ದೀವಿ. ಈ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳೋದಕ್ಕೆ ಏನೆಲ್ಲ ದಾಖಲೆಗಳನ್ನ ಒಬ್ಬ ವ್ಯಕ್ತಿ ಒದಗಿಸಬೇಕಾಗತ್ತೆ?
ಇದು ಕಾರ್ಡ್ ಮಾಡಿಸ್ಕೊಳೋದು ಬಹಳ ಸಿಂಪಲ್ ಆಗಿದೆ. ಯಾಕೆಂದ್ರೆ ಎರಡೇ ಎರಡು ಡಾಕ್ಯುಮೆಂಟ್ ಪೇಷಂಟ್ಸ್ ಕಡೆಯಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಒಂದು ಆಧಾರ್ ಕಾರ್ಡು, ಒಂದು BPL card. ಆ ಎರಡು ಕಾರ್ಡ್ ಇದ್ರೆ ಸಾಕು, ಪ್ರತಿಯೊಬ್ಬರು ayushman ಭಾರತ್ ಕಾರ್ಡ್ನ ಮಾಡಿಸ್ಕೊಳ್ಬೋದು. ನಮ್ಮಲ್ಲಿ ಇದನ್ನ ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1 ಮತ್ತೆ CSCs ಅಂತ ಕರಿತೀವಿ, ಕಾಮನ್ ಸರ್ವಿಸ್ ಸೆಂಟರ್ಸ್, ಮತ್ತೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ಸ್, ಇಲ್ಲೆಲ್ಲ ಈ ಕಾರ್ಡ್ನ ಜನರೇಟ್ ಮಾಡಬಹುದು. ಜನರೇಟ್ ಆದ್ಮೇಲೆ ಇದನ್ನ ಡಿಸ್ಟ್ರಿಬ್ಯೂಟ್ ಅವ್ರ ಮನೆಗಳಿಗೆ ನಮ್ಮ ಗ್ರಾಮ 1 ಮುಖಾಂತರ ಅದು ತಲುಪುತ್ತೆ.
ಒಂದು ಆಧಾರ್ ಕಾರ್ಡು ಮತ್ತೆ ರೇಷನ್ ಕಾರ್ಡು ಅದಷ್ಟಿದ್ರೆ ಸಾಕು.
ಎರಡಿದ್ರೆ ಸಾಕು. BPL ಕಾರ್ಡಲ್ಲಿ ಎಷ್ಟು ಜನ ಹೆಸರಿದೆಯೋ ಅಷ್ಟು ಜನನು ಇಂಡಿವಿಜುವಲ್ ಕಾರ್ಡ್ ಮಾಡಿಸ್ಕೊಳ್ಬೇಕಿದು.
ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಕಾರ್ಡನ್ನ ಕೊಡ್ತೀರಾ ನೀವು?
ಹೌದು, ಎಷ್ಟು ಕುಟುಂಬದಲ್ಲಿ 5 ಜನ ಇದ್ದಾರೆ ಅನ್ಕೊಳ್ಳಿ, 5 ಜನನು ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಡ್ ಅವ್ರ ಹೆಸರಲ್ಲಿ ಕಾರ್ಡ್ ಮಾಡಿಸ್ಕೊಳ್ಬೇಕಾಗತ್ತೆ.
ಯಾಕೆ ಒಂದೇ ಕಾರ್ಡಲ್ಲಿ ಎಲ್ಲರ ಹೆಸರನ್ನು ಮಾಡೋದಕ್ಕೆ?
ಪೇಷಂಟು ತಂದೆ family head of the family ಮಾತ್ರ ಅಡ್ಮಿಟ್ ಆದರೆ ಅವ್ರಿಗೆ ಮಾತ್ರ ಬರುತ್ತೆ. ಪೇಷಂಟ್ ಮಕ್ಕಳಾಗ್ಬೋದು, ಹೆಂಡತಿ ಆಗ್ಬೋದು, ಬೇರೆ ಇತರೆ ಕುಟುಂಬ ಸದಸ್ಯರು ಅಡ್ಮಿಟ್ ಆದಾಗ ಅವ್ರ ಹೆಸರು ರಿಫ್ಲೆಕ್ಟ್ ಮಾಡಲ್ಲ. ಸೊ ಬೆನಿಫಿಷರಿ ಕ್ಲೈಮ್ ಮಾಡೋದಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ಯಾರು ಪೇಷಂಟು ಯಾರಿಗೆ ಕ್ಲೈಮ್ಸ್ ಹೋಗ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಅದರಿಂದ ಇಂಡಿವಿಜುವಲ್ ಆಗಿ ಯಾರ್ಯಾರು ಕಾರ್ಡ್ ಹೋಲ್ಡರ್ಸ್ ಇರ್ತಾರೋ ಫ್ಯಾಮಿಲಿ ಮೆಂಬರ್ಸು, ಅವ್ರು ಪ್ರತಿಯೊಬ್ಬರೂ ಕಾರ್ಡ್ ಮಾಡಿಸ್ಕೊಳ್ಬೇಕಾಗತ್ತೆ.
ಅಂದ್ರೆ ಈಗ ಒಂದು ಫ್ಯಾಮಿಲಿನಲ್ಲಿ 3 ಜನ ಇದ್ದಾರೆ ಅಂತಂದ್ರೆ 3 ಜನಕ್ಕೂ ಬೇರೆ ಬೇರೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ, ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಕಾರ್ಡನ್ನ ಕೊಡ್ತೀರಾ ನೀವು?
ಹೌದು, ಖಂಡಿತ
ಅಂದ್ರೆ ಆ ಕಾರ್ಡನ್ನ ಬಹಳ ಜೋಪಾನವಾಗಿ ಇಟ್ಕೋಬೇಕಾಗತ್ತೆ ಕುಟುಂಬದವರು.
ಹೌದು. ಹೌದು, ಯಾಕೆ ಅಂದ್ರೆ ಅದೊಂದು ಕಾರ್ಡ್ ವ್ಯಾಲ್ಯೂ 5 ಲಕ್ಷ ಪರ್ ಇಯರ್ ಇರುತ್ತೆ. ಅದಕ್ಕೆ
ಈಗ 5 ಲಕ್ಷ ಒಂದು ವರ್ಷಕ್ಕಿದೆ ಅಂತ ಹೇಳಿದ್ರಲ್ಲ, ಇಡೀ ಕುಟುಂಬಕ್ಕೆ 5 ಲಕ್ಷ.
ಇಡೀ ಕುಟುಂಬಕ್ಕೆ 5 ಲಕ್ಷ
ಈ 5 ಲಕ್ಷ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ.
ಅಕಸ್ಮಾತ್ 5 ಲಕ್ಷವನ್ನ ಆ ಕುಟುಂಬ ಆ ವರ್ಷದಲ್ಲಿ ಉಪಯೋಗಿಸ್ಕೊಳ್ಳಿಲ್ಲ, ಅದರಲ್ಲಿ ಏನೋ 2 ಲಕ್ಷ 3 ಲಕ್ಷ ಉಪಯೋಗಿಸ್ಕೊಂಡ್ರು, ಉಳಿದ 2 ಲಕ್ಷ ಮುಂದಿನ ವರ್ಷಕ್ಕೆ ಅದು ಕ್ಯಾರಿ ಓವರ್ ಆಗುತ್ತಾ?
ಇಲ್ಲ, ಕ್ಯಾರಿ ಓವರ್ ಆಗೋದಿಲ್ಲ ಮೇಡಮ್. ಖಂಡಿತವಾಗೂ 5 ಲಕ್ಷ ಒಂದು ವರ್ಷಕ್ಕೆ ಅಷ್ಟೇ ಅದು ಸೀಮಿತ ಆಗಿರುತ್ತೆ. ಬಳಸ್ಕೊಂಡ್ಲಿ ಬಳಸ್ಕೊಂಡಿಲ್ಲ ಅಂದ್ರೇನೂ ಅಷ್ಟೇ, ಅದು ನೆಕ್ಸ್ಟ್ ಇಯರ್ ಕ್ಯಾರಿ ಓವರ್ ಆಗೋದಿಲ್ಲ.
ಅಂದ್ರೆ BPL ಕುಟುಂಬಕ್ಕೆ ವರ್ಷಕ್ಕೆ 5 ಲಕ್ಷದವರೆಗೂ ಈ ABARK ಕಾರ್ಡ್ನಲ್ಲಿ ಉಚಿತವಾದ ಚಿಕಿತ್ಸೆಯನ್ನು ಪಡೆದುಕೊಳ್ಳಬಹುದು.
ಹೌದು,
ಡಾಕ್ಟರ್ ಸ್ಫೂರ್ತಿ ಸಾಗರ್ ಅವರೇ, ತಾವು ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ನ ಕಾರ್ಯಕ್ರಮ ವ್ಯವಸ್ಥಾಪಕರು. ಈ ABARK ನಲ್ಲಿ ಈ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ಗೆ ಏನು ಕೆಲಸ?
ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಇದು ಅಶೂರೆನ್ಸ್ ಮೋಡ್ ಮೇಲೆ government under the ambit of health and family welfare ಅಲ್ಲೇ ಈ ಆರ್ಗನೈಸೇಷನ್ ನಡೆಸ್ತಾ ಇರೋದು. ಸೊ ಇದರಲ್ಲಿ ನಮ್ಮ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಅಲ್ಲಿ ಹಲವಾರು ಈ ತರ ಸ್ಕೀಮ್ಸ್ ಗಳನ್ನ ರನ್ ಮಾಡ್ತೀವಿ. ಮುಖ್ಯವಾದಂತ ಸ್ಕೀಮು ಪ್ರಧಾನಮಂತ್ರಿ ಜನಾರೋಗ್ಯ, ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಸ್ಕೀಮ್. ಇದ್ರ ಹೊರತಾಗಿ ಹಲವಾರು ಬೇರೆ ಸ್ಕೀಮ್ಸ್ ಗಳನ್ನ, cochlear implant scheme, organ transplantation scheme, ಮತ್ತೆ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ, Jyothi Sanjeevini scheme, accident victim schemes, acid victim schemes, ಈ ತರ ಹಲವಾರು ಸ್ಕೀಮ್ಸ್ ಗಳನ್ನ ಕೂಡ ನಾವು ರನ್ ಮಾಡ್ತೀವಿ.
ಹಾಗೆ ನೋಡಕ್ ಹೋದ್ರೆ ಈ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಏನಿದೆ ಅದು ಹಲವಾರು ಯೋಜನೆಗಳ ಸಂಗಮ ಅಂತ ಕೂಡ ನಾವು ಕೇಳಿದ್ದೇವೆ, ಹೌದಾ?
ಖಂಡಿತವಾಗ ಹೌದು ಮೇಡಮ್, ಹೌದು
ಇದರಲ್ಲಿ ಬೇರೆ ಬೇರೆ ಯೋಜನೆಗಳನ್ನ ಒಗ್ಗೂಡಿಸಿ ಮಾಡಿರುವಂತಹ ಒಂದು ಯೋಜನೆ ಇದು.
ಹೌದು. ಕರ್ನಾಟಕ ಯೋಜನೆಗಳು ಈಗ ಮುಂಚೆ 2/3/2018ರಲ್ಲಿ ಫಸ್ಟ್ ಟೈಮ್ ನಮ್ಮ ಕರ್ನಾಟಕ ಅಲ್ಲಿ ಸ್ಟಾರ್ಟ್ ಆಗಿದ್ದು ಆರೋಗ್ಯ ಕರ್ನಾಟಕ ಅಂತ. ಅದಾದ್ಮೇಲೆ ಭಾರತ ಸರ್ಕಾರ 23/9/2018ರಲ್ಲಿ ಭಾರತ ಸರ್ಕಾರ ಮಾಡ್ತು. ನಮ್ಮಲ್ಲಿ ಬೆಸ್ಟ್ ಕ್ವಾಲಿಟೀಸ್ ಏನೇನಿತ್ತು, ಇದು ಕಾರ್ಯಕ್ರಮದ ಉದ್ದೇಶಗಳು, ಮತ್ತೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಲ್ಲಿ ಏನೇನು ಒಳ್ಳೆ ಇದರಲ್ಲಿ ಅಂಶಗಳಿತ್ತು ಎಲ್ಲ ಒಗ್ಗೂಡಿಸ್ಕೊಂಡು ಬೆಟರ್ ಸರ್ವಿಸಸ್, ನಾವು ಬೆಟರ್ health ಫೆಸಿಲಿಟೀಸ್ ನಮ್ಮ ನಾಗರಿಕರು ಕೊಡಬಹುದು ಅಂದ್ಬಿಟ್ಟು ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಆರೋಗ್ಯ ಮುಖ್ಯಮಂತ್ರಿಗಳ ಆರೋಗ್ಯ ಕಾರ್ಯಕ್ರಮ ಅಂತ ಮಾಡಿದ್ದು. 30/10/2018 ಇದು ಕಾರ್ಯಕ್ರಮ ಲಾಂಚ್ ಆಗಿದ್ದು.
ಆರಂಭದಲ್ಲಿ ಬರೀ BPL ಕುಟುಂಬಗಳಿಗೆ ಮಾತ್ರ ಇತ್ತು ಅಂತ ಭಾವಿಸ್ತೇನೆ. ಆನಂತರ APL ಕುಟುಂಬಗಳಿಗೂ ಕೊಡುವಂತಹ ಯೋಜನೆ ಯೋಚನೆ ಎಲ್ಲ ಬಂತ?
ಇಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಏನಿತ್ತು ಅಂದ್ರೆ ನಮ್ಮ ಆರೋಗ್ಯ ಕರ್ನಾಟಕ ಸ್ಟಾರ್ಟ್ ಮಾಡಬೇಕಾದ್ರೆ BPL ಕುಟುಂಬಕ್ಕೆ 1.5 ಲಕ್ಷದಿಂದ 2 ಲಕ್ಷವರೆಗೂ ಅಷ್ಟೇ ಇತ್ತು. ಸೊ ಕೇಂದ್ರ ಸರ್ಕಾರ ಏನ್ ಮಾಡ್ತು ಅಂದ್ರೆ ಇದನ್ನ 5 ಲಕ್ಷಕ್ಕೆ ಸೀಮಿತಗೊಳಿಸ್ತು. BPL SECC ಅಂತ ಕರಿತೀವಿ, ಸೋಶಿಯೋ ಎಕನಾಮಿಕ್ ಕ್ಯಾಸ್ಟ್ ಸೆನ್ಸಸ್ ಪ್ರಕಾರ ಅವ್ರಿಗೆ 5 ಲಕ್ಷವರೆಗೂ ಅದು ಅಂತ್ಯೋದಯ, ಹೆಚ್ಚು ಕಡಿಮೆ ಅಂತ್ಯೋದಯ ಫ್ಯಾಮಿಲೀಸ್ ಮಾತ್ರ ಬರುತ್ತೆ, ಕುಟುಂಬಕ್ಕೆ ಮಾತ್ರ ಬರುತ್ತೆ. ಅದರಲ್ಲಿ ಸ್ವಲ್ಪ ತುಂಬಾ ತಾರತಮ್ಯಗಳು ಇತ್ತು. ನಮ್ಮಲ್ಲಿ ಎಲ್ಲ BPL carders SECC ಆಗಿರೋದಿಲ್ಲ, ಓನ್ಲಿ 20-30% ಅಷ್ಟೇ ಇರ್ತಾರೆ. ಸೊ ಎಲ್ಲರಿಗೂ ಸಿಗ್ಬೇಕು, BPL ಕುಟುಂಬವ್ರಿಗೆ ಎಲ್ಲ ಸಿಗ್ಬೇಕು ಅಂದ್ಬಿಟ್ಟು ನಾವು ಕೊಡ್ತಾ ಇದ್ದಿದ್ದು 1.5 ಲಕ್ಷದಿಂದ 2 ಲಕ್ಷವರೆಗೂ ಅಷ್ಟೇ ಕೊಡ್ತಾ ಇದ್ದಿದ್ದು. ಕೇಂದ್ರ ಸರ್ಕಾರ 5 ಲಕ್ಷ ಕೊಡ್ತಾ ಇತ್ತು. ಆ ಎರಡು ಒಳ್ಳೆ ಅಂಶಗಳು ನೋಡಿ ಎಲ್ಲ BPL ಕುಟುಂಬಕ್ಕೆ 5 ಲಕ್ಷ ನಾವು ಕೊಡೋಣ ಅಂತ ನಮ್ಮ ಸರ್ಕಾರ ತೀರ್ಮಾನ ಮಾಡಿ ಅಲ್ಲಿಂದ ಈ ಕಾರ್ಯಕ್ರಮ ರೂಪಾಂತರಗೊಂಡಿತು. ಆಮೇಲೆ ಕ್ರಮೇಣ BPL ಅವ್ರಿಗೆ ಮಾತ್ರ ಕೊಡ್ತಾ ಇದ್ವಿ, APL ಅವರು ಕಷ್ಟ ಸಾಧ್ಯ ಆಗತ್ತೆ ಅಂದ್ಬಿಟ್ಟು ಅವ್ರನ್ನೂ ಈ ಸ್ಕೀಮಲ್ಲಿ ತಗೊಂಡು ಅವ್ರಿಗೆ 1.5 ಲ್ಯಾಕ್ಸ್, 1.5 ಲಕ್ಷ ಪ್ರತಿ ವರ್ಷಕ್ಕೆ 30% ಸರ್ಕಾರ ಕೊಡುತ್ತೆ, 70% ಅವರು ಬೇರ್ ಮಾಡಬೇಕಾಗತ್ತೆ.
ಅಂದ್ರೆ APL ಕುಟುಂಬದವರಿಗೆ 1.5 ಲಕ್ಷದವರೆಗೂ ನೆರವು ಸಿಗುತ್ತೆ.
ಹೌದು, ಖಂಡಿತ.
ಅದರಲ್ಲಿ 70 ಭಾಗವನ್ನ ಯಾರು ಪ್ರಯೋಜನ ತಗೊಳ್ತಾರೋ ಅವರೇ ಕಟ್ಟಬೇಕು.
ಹೌದು
ಉಳಿದ 30% ಅನ್ನ ಸರ್ಕಾರದಿಂದ ಆ ಸಂಸ್ಥೆಗೆ, ಎಲ್ಲಿ ಚಿಕಿತ್ಸೆ ತೆಗೆದುಕೊಳ್ತಾ ಇದ್ದಾರೋ ಆ ಸಂಸ್ಥೆಗೆ ಕೊಡುತ್ತೆ ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು,
ಇದೆಲ್ಲ ಸರಿ, APL ಅವ್ರಿಗೂ ಕೊಡ್ತೀರಾ, BPL ಅವ್ರಿಗೂ ಕೊಡ್ತೀರಾ, ಇವೆರಡೂ ಅಲ್ಲದವರಿಗೆ ಇದರ ಪ್ರಯೋಜನ ಇಲ್ವೇ?
ಖಂಡಿತವಾಗಿರುತ್ತೆ. ಕೆಲವರು APL card ಮಾಡಿಸಿರಲ್ಲ, BPL card ಮಾಡಿಸಿರಲ್ಲ. But ಅವರು ಇಬ್ರು ನಮ್ಮ ಕರ್ನಾಟಕದ ನಾಗರಿಕರಾಗಿದ್ರೆ ಅವ್ರಿಗೆ APL ಅಂತ ಕನ್ಸಿಡರ್ ಮಾಡಿ ಅವ್ರಿಗೂ ಈ ಸ್ಕೀಮಲ್ಲಿ ತರ್ತೀವಿ.
ಓಹೋ, ಅದು ಕೂಡ ಇವಾಗ ಶುರು ಮಾಡಿದೀರಾ ಹೊಸದಾಗಿ.
ಹೌದು
ಈ ABARK card ಅದು ಆಸ್ಪತ್ರೆಗೆ ಹೋದಾಗ ಇರಲೇಬೇಕಾ, ಅಥವಾ ಅದಿಲ್ಲದೆ ಏನಾದ್ರೂ ಅದರಲ್ಲಿ ಇರುವಂತಹ ಒಂದು ನಂಬರ್ ಇಟ್ಕೊಂಡು ಏನಾದ್ರೂ ಪ್ರಯೋಜನವನ್ನ ಪಡ್ಕೋಬಹುದಾ?
ಸದ್ಯಕ್ಕೆ ABRK card ಇರಲೇಬೇಕು ಅಂತ ಮ್ಯಾಂಡೇಟರಿ ಮಾಡಿಲ್ಲ. ಯಾಕೆಂದ್ರೆ ಈಗ ಕಾರ್ಡ್ ಡಿಸ್ಟ್ರಿಬ್ಯೂಷನ್, ಕಾರ್ಡ್ ರಿಜಿಸ್ಟ್ರೇಷನ್ ಇನ್ನ ಪ್ರಾಸೆಸ್ ಅಲ್ಲಿ ನಡೀತಾ ಇರುವಂತದ್ದು. ಸೊ ನಮ್ಮಲ್ಲಿ ಈಗ BPL card ಅಥವಾ APL card, ration card ಮತ್ತೆ ಆಧಾರ್ ಕಾರ್ಡ್ ಇದಿದ್ರೆ ಚಿಕಿತ್ಸೆ ತಗೊಳ್ಳೋಕೆ ಸಾಧ್ಯ.
ಅಂದ್ರೆ ಕಾರ್ಡ್ ಇಲ್ಲದೆ ಇದ್ರೂ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ತಗೊಂಡೋದ್ರೆ ನನಗೆ ಚಿಕಿತ್ಸೆ ಸಿಗುತ್ತೆ ನನಗೆ.
ಹೌದು, ಈಗ ಕೆಲವರು ಮಾಡಿಸ್ಕೊಳಕ್ ಆಗಿರೋದಿಲ್ಲ, ಏನೇನು ತೊಂದರೆಗಳಿರುತ್ತೆ. ಈಗ ನಮ್ಮಲ್ಲಿ ನಮ್ಮ ಎಸ್ಟಿಮೇಟೆಡ್ ಪ್ರಕಾರ 5 ಕೋಟಿ 15 ಲಕ್ಷ ಕಾರ್ಡ್ ಜನರೇಟ್ ಆಗಬೇಕು. ಇದುವರೆಗೂ ಜನರೇಟ್ ಆಗಿರೋದೇ 1 ಕೋಟಿ 56 ಲಕ್ಷ ಅಷ್ಟೇ ನಮ್ಮಲ್ಲಿ ಮಾಡಿರೋದು. ಸೊ ಇನ್ನ 50% ನಾವು ಅಚೀವ್ ಮಾಡಿಲ್ಲ. ಇಷ್ಟು ಜನದ ಹತ್ರ ಕಾರ್ಡೇ ಇಲ್ಲ. ಸೊ ಹಾಗಾಗಿ ನಾವು ರಿಲ್ಯಾಕ್ಸೇಷನ್ ಕೊಟ್ಟಿದ್ದೀವಿ. ತಕ್ಷಣಕ್ಕೆ ಏನಾದರೂ ಚಿಕಿತ್ಸೆಗೆ ಏನಾದರೂ ತೊಂದರೆ ಆಗಿ ಆಸ್ಪತ್ರೆಗೆ ಅಡ್ಮಿಟ್ ಆಯಿತು ಅಂದ್ರೆ ಅವ್ರ ಹತ್ರ ಕಾರ್ಡ್ ಇಲ್ಲ ಅಂದ್ರೆ ಆಧಾರ್ ಕಾರ್ಡು ಮತ್ತೆ BPL card ತೋರಿಸಿದ್ರೆ ಸಾಕು, ಅಲ್ಲೇ ಕಾರ್ಡ್ ಜನರೇಟ್ ಮಾಡಿ ಅವ್ರಿಗೆ ಚಿಕಿತ್ಸೆ ಕೊಡುವಂತ ವ್ಯವಸ್ಥೆ ಇದೆ ನಮ್ಮಲ್ಲಿ.
ಈಗ ಯಾವುದೋ ಒಂದು ಆಕಸ್ಮಿಕವಾಗಿ ತುರ್ತು ಪರಿಸ್ಥಿತಿ ಬಂತು ಅಂತ ಇಟ್ಕೊಳ್ಳಿ ಡಾಕ್ಟರ್ ಸ್ಫೂರ್ತಿಯವರೇ, ಒಂದು ಆಧಾರ್ ಕಾರ್ಡು ರೇಷನ್ ಕಾರ್ಡ್ ಇಟ್ಕೊಂಡು ನಾನು ಸರ್ಕಾರಿ ಆಸ್ಪತ್ರೆನೇ ಹುಡ್ಕೊಂಡು ಹೋಗ್ಬೇಕಾ ಅಥವಾ ಹತ್ರ ಇರುವಂತಹ ಯಾವ್ದಾದ್ರೂ ಖಾಸಗಿ ಆಸ್ಪತ್ರೆಗೆ ಹೋದ್ರೂ ನಡೆಯುತ್ತಾ, ಚಿಕಿತ್ಸೆ ಸಿಗುತ್ತಾ ನನಗೆ?
ನಮ್ಮಲ್ಲಿ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಹಿಡಿದು ಜಿಲ್ಲಾ ಆಸ್ಪತ್ರೆ ಮತ್ತೆ ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ ಇದಿಷ್ಟು ಕೂಡ ಆಲ್ರೆಡಿ ಎಂಪ್ಯಾನಲ್ಡ್ ಆಗಿದೆ. ಇದಲ್ಲದೆ ನಮ್ಮಲ್ಲಿ 544 ಪ್ರೈವೇಟ್ ಸಂಸ್ಥೆಗಳು ಸ್ಕೀಮ್ನ ರನ್ ಮಾಡೋದಕ್ಕೆ ಎಂಪ್ಯಾನಲ್ ಆಗಿದೆ. ಸೊ ಯಾವ ಯಾವ ಆಸ್ಪತ್ರೆಗಳು, ಖಾಸಗಿ ಆಸ್ಪತ್ರೆಗಳು ನೋಂದಾವಣಿ ಆಗಿದೆ ಆ ಕಡೆ ಬೆನಿಫಿಟ್ಸ್ನ ತಗೊಳ್ಬೋದು.
ಅಂದ್ರೆ ನಿಮ್ಮಲ್ಲಿ ನೋಂದಣಿಯಾದ ಖಾಸಗಿ ಆಸ್ಪತ್ರೆಗಳಲ್ಲಿ ಮಾತ್ರ ನನಗೆ ಸೌಲಭ್ಯ ಸಿಗುತ್ತೆ, ಉಳಿದ ಆಸ್ಪತ್ರೆಗಳಲ್ಲಿ ಸಿಗೋದಿಲ್ಲ.
ಹೌದು,
ಹೌದು, ಖಂಡಿತವಾಗಿ. ಯಾಕೆ ಅಂದ್ರೆ ನಮ್ಮಲ್ಲಿ ಟೈಅಪ್ ಆಗಿರುತ್ತೆ, ಎಂಪ್ಯಾನಲ್ಮೆಂಟ್ ಅಂತ ಅವ್ರು ಅಪ್ಲಿಕೇಶನ್ ಹಾಕಿ ನಮ್ಮ ಕಡೆಯಿಂದ ಪರವಾನೆ ತಗೊಂಡಿರ್ತಾರೆ. ಸೊ ನಾವು ನಿಮ್ಮ ಕಂಡೀಷನ್ಸ್ಗೆಲ್ಲ ಒಪ್ಪಿ ನಾವು ಟ್ರೀಟ್ಮೆಂಟ್ ಚಿಕಿತ್ಸೆ ಕೊಡೋದಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ. ಬೇರೆ ಪರವಾನೆ ತಗೊಂಡಿರೋ ಇರೋರು ಚಿಕಿತ್ಸೆ ಮಾಡಿ ಯದ್ವತದ್ವ ರೇಟ್ಸ್ ಹಾಕ್ಬಿಟ್ಟು ನಮಗೆ ರಿಎಂಬರ್ಸ್ಮೆಂಟ್ ಕೊಡಿ ಅಂದ್ರೆ ಅದು ಕಷ್ಟ ಆಗುತ್ತೆ. ಅದಾಗಿ ಯಾರು ಎಂಪ್ಯಾನಲ್ ಆಗಿರ್ತಾರೋ ಪ್ರೈವೇಟ್ ಹಾಸ್ಪಿಟಲ್ಸು ಅಂತ ಹಾಸ್ಪಿಟಲ್ಸ್ ಅಲ್ಲಿ ನಮ್ಮ ಈ ABRK card facility ತಗೊಳ್ಬೋದು. ಬಟ್ ಅವರು ನೇರವಾಗಿ ಹೋಗಿ ಪೇಷಂಟ್ಸು ಈ ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಜಾಯ್ನ್ ಆಗೋದಕ್ಕೆ ಆಗೋದಿಲ್ಲ. ಬರೀ ಎಮರ್ಜೆನ್ಸೀಸ್ 171 ಎಮರ್ಜೆನ್ಸೀಸ್ ಟ್ರೀಟ್ಮೆಂಟ್ ಪ್ರೋಟೋಕಾಲ್ಸ್ ಇದೆ, ಅಂದ್ರೆ ಪ್ಯಾಕೇಜಸ್ ಇದೆ ನಮ್ಮ ವಿವಿಧವಾದಂಥ ಚಿಕಿತ್ಸೆಗಳು. ಅದಕ್ಕೆ ಮಾತ್ರ ವಿತೌಟ್ ರೆಫರಲ್ ಹೋಗಿ ಪೇಷಂಟ್ಸು ಗೌರ್ಮೆಂಟ್ ಅಲ್ಲನ ಹೋಗ್ಬೋದು, ಪ್ರೈವೇಟ್ ಅಲ್ಲನ ಹೋಗಿ ಅಡ್ಮಿಟ್ ಆಗ್ಬೋದು. ಕೆಲವು ಈ ಪ್ರೊಸೀಜರ್ಸ್ 1650 ಪ್ರೊಸೀಜರ್ಸ್ ಟೋಟಲ್ ABRK ಕಾರ್ಡಲ್ಲಿ ಬರುತ್ತೆ. ಅದರಲ್ಲಿ 171 ಬಿಟ್ಟು ಇನ್ನು ಉಳಿದಂಥ ಸ್ಕೀಮಲ್ಲಿ ಅವ್ರು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಫಸ್ಟ್ ಬರಬೇಕಾಗತ್ತೆ. ಅಲ್ಲಿ ನಮ್ಮಲ್ಲಿ ಫೆಸಿಲಿಟಿ ಇಲ್ಲ, ನಮ್ಮಲ್ಲಿ ಸರ್ಜರಿ ಮಾಡೋಕ್ಕಾಗಲ್ಲ, ಇಲ್ಲ ಸ್ಪೆಷಲಿಸ್ಟ್ ಡಾಕ್ಟರ್ ಇಲ್ಲ, ಏನೋ ಎಕ್ವಿಪ್ಮೆಂಟ್ ಇಲ್ಲ, ಇಲ್ಲ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂದರೆ ಅಂಥವರು ಹಾಸ್ಪಿಟ್ಲ್ ಅವರೇ ರೆಫರ್ ಮಾಡ್ತಾರೆ, ನಮ್ಮಲ್ಲಿ ಇದು ಟ್ರೀಟ್ಮೆಂಟ್ ಕೊಡೋದಕ್ಕೆ ಕಷ್ಟ ಸಾಧ್ಯವಾಗುತ್ತೆ, ಇವರು ಉನ್ನತ ಆಸ್ಪತ್ರೆಗೆ ಹೋಗ್ಬೋದು ಅಂತ ಆನ್ಲೈನ್ ರೆಫರ್ ಮಾಡ್ತೀವಿ. ಅಲ್ಲಿ ಪೇಷಂಟ್ಗೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಆನ್ಲೈನ್ ರೆಫರ್ ಮಾಡ್ತೀವಿ. ಸೊ ಅಲ್ಲಿ ಒಂದು 50 ಕಿಲೋಮೀಟರ್ ಸರೌಂಡಿಂಗ್ ಅಂತ ಹಾಸ್ಪಿಟಲ್ಸು ಲೀಸ್ಟ್ ಅವ್ರಿಗೆ ಕೊಡ್ತೀವಿ. ಒಂದು 30-40 ಹಾಸ್ಪಿಟಲ್ ಲೀಸ್ಟ್ ಏನಿರುತ್ತೋ ಅಷ್ಟು ಲೀಸ್ಟ್ ಕೊಡ್ತೀವಿ. ಅವ್ರು ಬೇಕಾದ್ರೆ ಅದರಲ್ಲಿ ಯಾವುದು ಬೆಸ್ಟ್ ಹಾಸ್ಪಿಟಲ್ ಅಂತ ಅವ್ರ ಪೇಷಂಟ್ಗೆ ಚಾಯ್ಸ್ ಮಾಡಿಕೊಂಡು ಅವ್ರು ಹೋಗ್ಬೋದು ಹಾಸ್ಪಿಟಲ್ಸ್ಗೆ.
ಅದರಲ್ಲೇ ಅವರು ಆಯ್ಕೆ ಮಾಡ್ಕೋಬಹುದು. ಅಂದ್ರೆ ತುರ್ತು ಪರಿಸ್ಥಿತಿಯಲ್ಲಿ ಮಾತ್ರ ನೇರವಾಗಿ ಅವರು ಖಾಸಗಿ ಆಸ್ಪತ್ರೆಗೆ ಹೋಗಬಹುದು, ಅದು ನಿಮ್ಮಲ್ಲಿ ನೋಂದಾಯಿತವಾದಂತಹ ಖಾಸಗಿ ಆಸ್ಪತ್ರೆಗೆ. ಇಲ್ಲ ಅಂತಂದ್ರೆ ನೀವು ರೆಫರ್ ಮಾಡಿದ ಮೇಲೇನೆ ಅವರು ಖಾಸಗಿ ಆಸ್ಪತ್ರೆಗೆ ಹೋಗೋದಕ್ಕೆ ಸಾಧ್ಯ. ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಸೌಲಭ್ಯ ಇಲ್ಲ ಅಂದಾಗ ಮಾತ್ರ.
ಹೌದು, ಖಂಡಿತವಾಗೂ ಖಂಡಿತವಾಗೂ.
ಅಲ್ವೇ? ಹಾಂ ಹಾಂ,
ಯಾಕೆಂದ್ರೆ ಕೆಲವರು ಡೈರೆಕ್ಟ್ ಆಗಿ ಹೋಗಿ ಪ್ರೈವೇಟ್ ಹಾಸ್ಪಿಟಲ್ಸ್ ಜಾಯ್ನ್ ಆಗ್ಬಿಡ್ತಾರೆ. ಅಂತ ಟೈಮಲ್ಲಿ ನಾವು ರೆಫರಲ್ ಇಲ್ಲ ಅಂದ್ರೆ ಮತ್ತೆ ಕ್ಲೈಮ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಅವ್ರಿಗೆ ಕ್ಲೈಮ್ ಕ್ಲಿಯರೆನ್ಸು ಆಗೋದಿಲ್ಲ. ಇದು ಒಂದು ಆನ್ಲೈನ್ ರೆಫರಲ್ ತಗೊಂಡೇ ಹೋಗ್ಬೇಕಾಗತ್ತೆ ಫಸ್ಟ್.
ಆನ್ಲೈನೇ ತಗೋಬೇಕು.
ಹೌದು,
ಹಾಂ, ನೀವು ಚೀಟಿನಲ್ಲಿ ಏನು ಬರ್ಕೊಡೋದಿಲ್ಲ ರೆಫರ್ ಮಾಡಿದ್ದೀವಿ ಅಂತ.
ಇಲ್ಲ ಇಲ್ಲ, ಚೀಟಿಯಲ್ಲಿ ಮತ್ತೆ ಇದನ್ನ ಇದು ಮಾಡ್ತಾರೆ ಅಂದ್ಬಿಟ್ಟು ಆನ್ಲೈನ್ ರೆಫರಲ್ ಸಿಸ್ಟಮೇ ಮಾಡಿದೀವಿ ಈಗ.
ಈಗ ಇಂತಹ ಆಸ್ಪತ್ರೆಯಲ್ಲಿ ಈ ಸೌಲಭ್ಯ ಇದೆ ಅಂತನ್ಬಿಟ್ಟು ಹೇಗೆ ಒಬ್ಬ ವ್ಯಕ್ತಿಗೆ ಗೊತ್ತಾಗುತ್ತೆ? ಅದನ್ನ ಎಲ್ಲಾದ್ರೂ ನೀವು ಡಿಸ್ಪ್ಲೇ ಮಾಡಿರ್ತೀರಾ?
ಇಲ್ಲ, ನಮ್ಮಲ್ಲಿ ಈಗ ಡಾಕ್ಟರ್ ಸ್ಫೂರ್ತಿ ಅವರು ಹೇಳ್ದಂಗೆ ನಮ್ಮಲ್ಲಿ 2900 ಸರ್ಕಾರಿ ಆಸ್ಪತ್ರೆಗಳಿದೆ. ಪೇಷಂಟ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುತ್ತೆ. ಅಲ್ಲಿ ಹೋಗಿ ಇಮಿಡಿಯೇಟ್ ಆಗಿ ಎಮರ್ಜೆನ್ಸಿ ಇದ್ದಾಗ ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಹ್ಮ್
ಅದಕ್ಕೆ 171 ಪ್ರೊಸೀಜರ್ಸ್ ನಾವು ತೆಗೆದುಬಿಟ್ಟಿದೀವಿ 1650ರಲ್ಲಿ. ಎಮರ್ಜೆನ್ಸಿ ಇದ್ದಾಗ ಅವ್ರಿಗೆ ಪೇಷಂಟ್ಗೆ ಟೈಮ್ ಇಂಪಾರ್ಟೆಂಟ್ ಇರುತ್ತೆ. ಅವ್ರು ರೆಫರಲ್ ತಗೊಂಡು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಂದು ರೆಫರಲ್ ತಗೊಂಡು ಹೋಗೋದಕ್ಕೆ ಕಷ್ಟ ಸಾಧ್ಯ ಆಗುತ್ತೆ ಅಂದ್ರೆ ಎಲ್ಲಿ ಬೇಕಾದರೂ ಹೋಗಿ ಅವರು ಚಿಕಿತ್ಸೆ ತಗೊಳ್ಬೋದು.
ಹ್ಮ್ ಹ್ಮ್
ಬೇರೆ ಟೈಮಲ್ಲಿ ಹತ್ರವಾದಂಥ ಆಸ್ಪತ್ರೆಗೆ ಹೋದರೆ ಅವ್ರು ಹೇಳ್ತಾರೆ ಈ ಥರ ಫೆಸಿಲಿಟೀಸ್ ನಮ್ಮಲ್ಲಿ ಇದೆ, ಮಾಡ್ಕೊಳ್ಬೋದು, ಇಲ್ಲ ಈ ಥರ ಫೆಸಿಲಿಟೀಸ್ ನಮ್ಮಲ್ಲಿ ಇಲ್ಲ, ಬೇರೆ ಆಸ್ಪತ್ರೆಗೆ ಹೋಗಿ ಅಂತ ಹೇಳ್ತಾರೆ. ಅಂಥ ಟೈಮಲ್ಲಿ ಅವರು ಆನ್ಲೈನ್ ರೆಫರಲ್ ತೊಗೊಂಡು ಹೋಗ್ಬೇಕಾಗತ್ತೆ.
ಹ್ಮ್. ಬಹಳಷ್ಟು ಜನರ ಒಂದು ಕೊರಗು ಏನು ಅಂತಂದ್ರೆ, ನಮ್ಮ ಕೈಗೆ ಕಾರ್ಡ್ ಇನ್ನ ಬಂದಿಲ್ಲ, ಎಷ್ಟು ದಿನ ಆಯ್ತು ನಾವು ಹೋಗಿ ರಿಜಿಸ್ಟರ್ ಮಾಡಿಸಿ ಅನ್ನೋದು ಬಹಳಷ್ಟು ಜನ ಕೇಳ್ತಾ ಇದ್ದಾರೆ ಡಾಕ್ಟ್ರೆ.
ಹೌದು, ಈಗ ಏನಾಯಿತು ಅಂದರೆ ಈಗ ನಮ್ಮ ಮುಖ್ಯಮಂತ್ರಿಗಳು ಡಿಸೆಂಬರ್ ಬೆಳಗಾವಿ ಅಸೆಂಬ್ಲಿ ಸೆಷನ್ ನಡಿಬೇಕಾದ್ರೆ ಈ ಕಾರ್ಡ್ ಲಾಂಚ್ ಮಾಡಿದ್ದಾರೆ. ಈ ಹೊಸ ಇದೆಲ್ಲ ಚೇಂಜ್ ಮಾಡಿದ್ದೀವಿ. ಕಾರ್ಡ್ ನೀವೇ ಹೇಳ್ದಂಗೆ ಕಾರ್ಡ್ ಹೆಸರೆಲ್ಲ ಚೇಂಜ್ ಮಾಡಿದ್ದೀವಿ. ಅದೆಲ್ಲ ಪ್ರಿಂಟ್ ಆಗಿ ಬರೋದಕ್ಕೆ ಸ್ವಲ್ಪ ತಡ ಆಗ್ತಾ ಇದೆ. ಅದು ಬಂದಿದ ತಕ್ಷಣ ನಮ್ಮ ಸಿಟಿಸನ್ಸ್ಗೆ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ರೀಚ್ ಆಗೋದಕ್ಕೆ.
ಈಗ ಒಂದು ಹಳೆ ಕಾರ್ಡ್ ಇದೆ ಕೆಲವರ ಹತ್ರ ಎಲ್ಲ, ಆ ಹಳೆ ಕಾರ್ಡನ್ನೇ ತೆಗೆದುಕೊಂಡು ಹೋದ್ರೂ ಈ ಸೌಲಭ್ಯಗಳು ಸಿಗುತ್ತಾ?
ಆಗ್ಲೇ ಹೇಳಿದ ಹಾಗೆ ಕಾರ್ಡ್ ಇಂದ ಸೌಲಭ್ಯ ಸಿಗುತ್ತೆ, ಬಟ್ ನಮಗೆ ಬೇಕಾಗಿರುವಂಥದ್ದು ಆಧಾರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್. ಈ ಎರಡು ಕಾರ್ಡ್ ಇದೆ ಸಾಕು, ಚಿಕಿತ್ಸೆಗೆ ಯಾವ್ದು ಕುಂದುಕೊರತೆ ಆಗೋದಿಲ್ಲ. ನಾವು ಕಾರ್ಡ್ನ ಇನ್ನ ಮ್ಯಾಂಡೇಟರಿ ಅಂತ ಮಾಡಿಲ್ಲದೆ ಇರೋದ್ರಿಂದ this will not cause any problem.
ಅಂದ್ರೆ ಈ ಕಾರ್ಡ್ನಲ್ಲಿ ಏನೆಲ್ಲ ವಿವರಗಳು ಇರುತ್ತೆ ಡಾಕ್ಟ್ರೆ?
ಪೇಷಂಟ್ ಫೋಟೋ ಇರುತ್ತೆ, ಹೆಸರು ಇರುತ್ತೆ, ಅವ್ರ ಫ್ಯಾಮಿಲಿ ಇದೆಲ್ಲ ಇರುತ್ತೆ, ಮತ್ತೆ ಯಾವ ಜಿಲ್ಲೆಗೆ ಸಂಬಂಧಪಟ್ಟಂತ ಇರುತ್ತೆ, ಆಮೇಲೆ ಅವ್ರ ನಂಬರ್ ಇರುತ್ತೆ, ಯೂನಿಕ್ ನಂಬರ್ ಇರುತ್ತೆ. ಸೊ ಅದು ಹಾಕಿದ ತಕ್ಷಣ ಗೊತ್ತಾಗುತ್ತೆ. ಅದು ಇದಕ್ಕೆ ಕನೆಕ್ಟ್ ಆಗಿರುತ್ತೆ, ನಮ್ಮ food and civil supplies department server connect ಆಗಿರುತ್ತೆ.
ಹಾ
ಅದರಲ್ಲಿ ನಮಗೆ ಟ್ರ್ಯಾಕ್ ಆಗುತ್ತೆ, ಇದು BPL card, APL card, ಕಾಲ್ ಚಾಲ್ತಿಯಲ್ಲಿದೆಯಾ.
ಹ್ಮ್
ಒಂದೊಂದು ಸರ್ತಿ ಏನಾಗುತ್ತೆ ಅಂದರೆ ಕೆಲವರು ಹೋಗ್ಬಿಟ್ಟು BPL card ಅಂತ ayushman ಕಾರ್ಡ್ ಇರುತ್ತೆ ಅಂತ ಹೋಗಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ತಗೊಂತಾರೆ.
ಹ್ಮ್
ಫೈನಲ್ ಕ್ಲೈಮ್ ತಗೊಂಡಾಗ ಏನಾಗುತ್ತೆ ಅಂದ್ರೆ ಆ BPL card expiry ಆಗ್ಬಿಟ್ಟಿರುತ್ತೆ, ಚಾಲ್ತಿಯಲ್ಲಿರಲ್ಲ.
ಹಾ,
ಆ ಟೈಮಲ್ಲೂ ಈ ಸಮಸ್ಯೆ ಆಗುತ್ತೆ, ಕ್ಲೈಮ್ಸ್ ಮಾಡ್ಕೊಳೋದಕ್ಕೆ ಸಮಸ್ಯೆ ಆಗುತ್ತೆ.
ಈಗ ಕೆಲವರು BPL ಕುಟುಂಬದಿಂದ APL ಆಗುವ ಸಾಧ್ಯತೆ ಇರುತ್ತೆ ಅಲ್ವೇ?
ಹೌದು ಹೌದು
ಆಗ ಒಂದಿಷ್ಟು ಬದಲಾವಣೆಗಳಾಗುತ್ತೆ, ಆಗ ಬಹುಶಃ ಈ ತರಹದ ತೊಂದರೆಗಳಾಗಬಹುದಾ ಅಂತ.
ಹೌದು, ಖಂಡಿತ ಹೌದು, ಖಂಡಿತವಾಗಿ ಆಗತ್ತೆ,
ಯಾಕೆಂದ್ರೆ APLನವರು BPL ಆಗ್ಬೋದು, BPLನವರು APL ಕೂಡ ಆಗಬಹುದು.
ಆಗತ್ತೆ, ಖಂಡಿತವಾಗಿ ಈ ತೊಂದರೆ ಆಗತ್ತೆ. ಅದು ಈಗ ಫುಡ್ ಅಂಡ್ ಸಿವಿಲ್ಸ್ ಅವ್ರಿಗೆ ನಾವು ಸರ್ವರ್ ಡೈರೆಕ್ಟ್ ಕನೆಕ್ಟ್ ಇರೋದ್ರಿಂದ ನಮ್ಮಲ್ಲಿ ಅಪ್ಡೇಟ್ ಸಿಗ್ತಾ ಇರತ್ತೆ.
ಈಗ ಒಬ್ಬ ವ್ಯಕ್ತಿ ಕರ್ನಾಟಕದವನು ಬೇರೆ ರಾಜ್ಯಕ್ಕೆ ಹೋದ್ರು, ಚೆನ್ನೈಗೆ ಹೋದ್ರು ಅಥವಾ ದೆಹಲಿಗೆ ಹೋದ್ರು, ಅಲ್ಲೂ ಕೂಡ ಈ ಒಂದು ಕಾರ್ಡ್ನ ಸೌಲಭ್ಯವನ್ನು ಪಡಿಬಹುದಾ?
ಸೊ ಈ ಕಾರ್ಡ್ ಮಹತ್ವ ಬರೋದೇ ಇಲ್ಲಿ. ಯಾರ ಹತ್ರ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಕಾರ್ಡ್ ಇರುತ್ತೆ, ಅವರು ಬೇರೆ ಸ್ಟೇಟ್ಸ್ಗೆ ಹೋದಾಗ ಅಥವಾ ಬೇರೆ ರಾಜ್ಯಕ್ಕೆ ಹೋದಾಗ ಯಾವ ಹಾಸ್ಪಿಟಲ್ ಆ ಸ್ಟೇಟಲ್ಲಿ ಎಂಪ್ಯಾನಲ್ ಆಗಿರುತ್ತೆ ಅಲ್ಲಿ ಸೌಲಭ್ಯಗಳನ್ನ ತಗೊಳ್ಬಹುದು. ಕಾರ್ಡ್ನ ಮಹತ್ವ ಬರೋದೇ ಅದರಲ್ಲಿ.
ದೇಶದ ಎಲ್ಲೇ ಆದ್ರೂ ಕೂಡ ಈ ಒಂದು ಕಾರ್ಡ್ ಇದ್ರೆ ಚಿಕಿತ್ಸೆಯನ್ನ ತೆಗೆದುಕೊಳ್ಬಹುದು ಅವರು.
ಹೌದು, ಆದರೆ
ಹೌದು, ಇದು ನ್ಯಾಷನಲ್ ಪೋರ್ಟಬಿಲಿಟಿ ಅಂತ ಕರಿತೀವಿ. ನಮ್ಮಲ್ಲಿ ಈ ABRK card ಇತ್ತು ಅಂದ್ರೆ ಈ ರಾಜ್ಯದವರು ಬೇರೆ ರಾಜ್ಯದಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಎಂಪ್ಯಾನಲ್ ಆಗಿರ್ಬೇಕು ಹಾಸ್ಪಿಟಲ್ಸ್. ಸೊ ಅಲ್ಲಿ ಎಂಪ್ಯಾನಲ್ ಆಗಿ ಅಲ್ಲಿ ಚಿಕಿತ್ಸೆ ತಗೊಂಡ್ರೆ ಅಂತ ಚಿಕಿತ್ಸೆ ಆಗಿರೋ ಕ್ಲೇಮ್ಸ್ ನಮ್ಮ ರಾಜ್ಯಕ್ಕೆ ಬರುತ್ತೆ. ನಾವು ಅಲ್ಲಿ ಥ್ರೂ ಸಾಸ್ಟಿಂದ ಅವ್ರಿಗೆ ಪೇಮೆಂಟು ಆ ರಾಜ್ಯಕ್ಕೆ ನಾವು ಮಾಡ್ತೀವಿ. ಸೊ ಭಾರತ ದೇಶದಲ್ಲಿ ಎಲ್ಲಿದ್ರೂ ಕರ್ನಾಟಕ ABRK card ಇತ್ತು ಅಂದ್ರೆ ಅದರ ಪ್ರಯೋಜನ ತಗೊಳ್ಬೋದು.
ಈ ABRK ಕಾರ್ಡ್ಗೆ ಆಭಾ ಕಾರ್ಡ್ ಅನ್ನು ಕೂಡ ಲಿಂಕ್ ಮಾಡಿದ್ದೇವೆ ಅಂತ ಹೇಳೋದನ್ನ ಕೇಳಿದ್ದೇನೆ. ಈ ಬಗ್ಗೆ ಒಂದಿಷ್ಟು ಮಾಹಿತಿ.
ಆಭಾ ಕಾರ್ಡ್ ಅಂದ್ರೆ ಏನಿಲ್ಲ, ಇದು digital form of the patient recording ಅಷ್ಟೇ ಇರುತ್ತೆ. ಇದು ಇದರಲ್ಲಿ ಏನಿರುತ್ತೆ ಅಂದ್ರೆ ಪೇಷಂಟು ಈಗ ಆಸ್ಪತ್ರೆಗೆ ಬರ್ತಾರೆ, ನಿಮ್ ಹಿಂದಿನ ರೆಕಾರ್ಡ್ಸ್ ಎಲ್ಲ ಕೊಡಿ ಅಂತಾರೆ. ಪೇಷಂಟು ಎಲ್ಲ ಇಟ್ಕೊಂಡಿರೋದಿಲ್ಲ, ರೆಕಾರ್ಡ್ಸ್ ಇಟ್ಕೊಂಡಿರೋದಿಲ್ಲ. ಪೇಷಂಟ್ ಏನ್ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ ಅಂತ ಡಾಕ್ಟರ್ ಗೊತ್ತಿಲ್ಲ ಅಂದ್ರೆ ಟ್ರೀಟ್ಮೆಂಟ್ ಕೊಡೋದು ಕಷ್ಟ ಸಾಧ್ಯ ಆಗುತ್ತೆ. ಅದು ಹೇಳ್ಬೇಕಾಗತ್ತೆ.
ಮತ್ತೆ ಮೊದಲಿಂದ ಎಲ್ಲ ವಿವರವನ್ನ ಹೇಳಬೇಕಾಗತ್ತೆ.
ಪೇಷಂಟ್ ಒಂದು ಅರ್ಧ ಹೇಳ್ತಾರೆ, ಅರ್ಧ ಹೇಳೋದಿಲ್ಲ. ಅವ್ರಿಗೆ ಪೇಷಂಟ್ ಯಾವ್ದು ಇಂಪಾರ್ಟೆಂಟ್ ಯಾವ್ದು ಇಂಪಾರ್ಟೆಂಟ್ ಇಲ್ಲ ಅಂತ ಗೊತ್ತಾಗೋದಿಲ್ಲ. ಡಾಕ್ಟರ್ಗಾದ್ರೆ ಎಲ್ಲ ಗೊತ್ತಿರುತ್ತೆ. ಸೊ ಯಾವ್ದು ತಗೊಂಡ್ಬೇಕು ಯಾವ್ದು ಬಿಡ್ಬೇಕು ಅಂತ ಡಾಕ್ಟರ್ ಗೊತ್ತಿರುತ್ತೆ. ಅದನ್ನೆಲ್ಲ ಡಿಜಿಟಲ್ ಫಾರ್ಮ್ ಅಲ್ಲಿ ಮಾಡಿದೀವಿ ಈಗ. ಅದಕ್ಕೆ ಈಗ ಇದನ್ನ ಲಿಂಕ್ ಮಾಡ್ತಾ ಇದೀವಿ. ಹಿಂಗ್ ಲಿಂಕ್ ಮಾಡಿದ್ರೆ ಪೇಷಂಟ್ ಡೀಟೇಲ್ಸ್ ನಮಗೆ ಈಸಿಯಾಗಿ ಸಿಗುತ್ತೆ.
ಆಭಾ ಕಾರ್ಡ್ ಅನ್ನು ಲಿಂಕ್ ಮಾಡ್ತಾ ಇದ್ದೀರಾ, ಸಂಪೂರ್ಣವಾಗಿ ಸಿಕ್ಕಿಬಿಡುತ್ತೆ.
ಅವ್ರು ಎಲ್ಲೇ ಇದ್ರೂ ಅದು ಡೀಟೇಲ್ ಇನ್ಫಾರ್ಮೇಶನ್ ಸಿಗುತ್ತೆ.
ಈ ABARK ಕಾರ್ಡನ್ನು ಉಪಯೋಗಿಸಿಕೊಂಡು ಹೊರ ರೋಗಿಗಳಾಗೂ ಕೂಡ ಚಿಕಿತ್ಸೆಯನ್ನು ಪಡಿಬಹುದಾ ಅಥವಾ ಒಳರೋಗಿಗಳಾಗಿ ಮಾತ್ರ ಚಿಕಿತ್ಸೆಯನ್ನು ಪಡಿಬೇಕಾಗುತ್ತಾ?
ABRK card use ಆಗಬೇಕಾದ್ರೆ ಇನ್ಪೇಷಂಟ್ ಆಗಿರ್ಬೇಕಾಗತ್ತೆ. ಹೊರ ರೋಗಿಗಳು ಮಾಮೂಲಿಯಾಗಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಅವ್ರಿಗೆ ಯಾವುದೇ ತರ ಚಾರ್ಜಸ್ ಇರೋದಿಲ್ಲ. ಇನ್ಪೇಷಂಟ್ ಆದ್ರೆ ಅಲ್ಲಿಂದನೇ ಸ್ಟಾರ್ಟ್ ಆಗತ್ತೆ.
ಅಂದ್ರೆ ಒಳರೋಗಿ ಆದಾಗ ಮಾತ್ರ ಈ ಒಂದು ABARK card ಪ್ರಯೋಜನಕ್ಕೆ ಬರುತ್ತೆ.
ಹೌದು
ಹೊರರೋಗಿಯಾಗಿ ಅವರು ಬೇರೆ ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಳ್ಳಬಹುದು.
ಹೌದು, ಉಚಿತವಾಗಿ ಚಿಕಿತ್ಸೆ ತಗೊಳ್ಬೋದು.
ಇನ್ನು ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಮೂಲಕ ಒಂದಿಷ್ಟು ಯೋಜನೆಗಳು ಸಾರ್ವಜನಿಕರಿಗೆ ಶುರು ಮಾಡಿದ್ದೇವೆ ಅಂತ ಹೇಳ್ತಾ ಇದ್ರಿ ಈ ಧ್ವನಿ ಮುದ್ರಣಕ್ಕೆ ಮುಂಚೆ. ಆ ಬಗ್ಗೆ ಒಂದಿಷ್ಟು ವಿವರ ಕೊಡಿ ಡಾಕ್ಟರ್ ಸ್ಫೂರ್ತಿ ಅವರೇ.
ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಅಲ್ಲಿ ಪ್ರಧಾನಮಂತ್ರಿ ಜನಾರೋಗ್ಯ, ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಈ ಸ್ಕೀಮ್ ಹೊರತಾಗಿ ಹಲವಾರು ಅದರ್ ಸ್ಕೀಮ್ಸ್ ಕೂಡ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ. ಒಂದು ಅಂಗಾಂಗ ಕಸಿ ಯೋಜನೆ, ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಸ್ಕೀಮ್, ಆಮೇಲೆ ವಿರಳ ಮತ್ತು ಕಾಯಿಲೆಗಳಿಗೆ scheme, rare and high cost diseases, accident victim schemes ಅಂತ, ಮತ್ತೆ ಆಸಿಡ್ ಪ್ರಕ್ರಿಯೆಯಿಂದ ಯಾರು ಅಫೆಕ್ಟ್ ಆಗಿರ್ತಾರೆ ಅಂಥವ್ರಿಗೂ ಆಸಿಡ್ ವಿಕ್ಟಿಮ್ ಸ್ಕೀಮ್, ಆಮೇಲೆ ಜ್ಯೋತಿ ಸಂಜೀವಿನಿ ಸ್ಕೀಮ್, ಮತ್ತೆ ಕಾಕ್ಲಿಯರ್ ಇಂಪ್ಲಾಂಟ್ ಸ್ಕೀಮ್ ಹಾಗೂ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ. ಈ ಇಷ್ಟು ಯೋಜನೆಗಳನ್ನು ಸ್ಯಾಸ್ಟ್ ಇಂಪ್ಲಿಮೆಂಟ್ ಮಾಡ್ತಾ ಇದೆ.
ಈಗ ಅಂಗಾಂಗ ದಾನದ ಬಗ್ಗೆ ಕೂಡ ನಿಮ್ಮ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ನಲ್ಲಿ ನೆರವು ಸಿಗುತ್ತೆ ಅಂತ ಹೇಳಿದ್ರಿ. ಯಾವ ರೀತಿಯ ಒಬ್ಬ ವ್ಯಕ್ತಿ ನಿಮ್ಮ ಸಾಸ್ಟನ್ನ ಪ್ರಯೋಜನವನ್ನ ಪಡ್ಕೊಳ್ಬೇಕಾಗತ್ತೆ?
ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಜೀವ ಸಾರ್ಥಕತೆ ಅಂತ ಇದೆ. ಅವರು ಮತ್ತೆ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್, ಇದೆರಡು ಇಂಪ್ಲಿಮೆಂಟಿಂಗ್ ಏಜೆನ್ಸೀಸ್ ಆಗುತ್ತೆ. ಸೊ ಯಾರ್ಯಾರು BPL families ಇರ್ತಾರೆ, ಯಾರ್ಯಾರಿಗೆ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಅವಶ್ಯಕತೆ ಇರುತ್ತೆ ಅಂತವ್ರು ಗವರ್ಮೆಂಟ್ ಹಾಸ್ಪಿಟಲ್ಗೆ ಹೋದಾಗ ಡಯಾಗ್ನೋಸ್ ಆಗುತ್ತೆ. ಇಂಥವರಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಇರ್ಬೋದು. ಸದ್ಯಕ್ಕೆ ನಮ್ಮ ಸ್ಕೀಮಲ್ಲಿ ಲಭ್ಯ ಇರುವಂಥದ್ದು ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್, ಲಿವರ್ ಟ್ರಾನ್ಸ್ಪ್ಲಾಂಟೇಷನ್ ಮತ್ತೆ ಹಾರ್ಟ್ ಟ್ರಾನ್ಸ್ಪ್ಲಾಂಟೇಷನ್. ಸೊ ಈ ಮೂರು ಟ್ರೀಟ್ಮೆಂಟ್ ಅಲ್ಲಿ ಯಾವ್ದಾದ್ರು ಅವಶ್ಯಕತೆ ಇತ್ತು ಅಂದ್ರೆ ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಫಸ್ಟ್ ರಿಜಿಸ್ಟರ್ ಆಗಬೇಕು. ಗವರ್ಮೆಂಟ್ ಹಾಸ್ಪಿಟಲ್ ಅವರು ರೆಫರ್ ಮಾಡ್ತಾರೆ ಜೀವ ಸಾರ್ಥಕತೆಗೆ. ಸೊ ಜೀವ ಸಾರ್ಥಕತೆಯಲ್ಲಿ ರಿಜಿಸ್ಟ್ರೇಷನ್ ಆದವಾಗ ಅವರು ಒಂದೇ ಗವರ್ಮೆಂಟ್ ಆಸ್ಪತ್ರೆಯಲ್ಲಿ ಆ ಸೌಲಭ್ಯ ಇದ್ರೆ ಚಿಕಿತ್ಸೆ ತಗೋಬಹುದು, ಇಲ್ಲ ಅಂದ್ರೆ ನಮ್ಮಲ್ಲಿ 32 ಪ್ರೈವೇಟ್ ಎಂಪಾನಲ್ಡ್ ಹಾಸ್ಪಿಟಲ್ಸ್ ಇದೆ. ಸೊ ಆ ಹಾಸ್ಪಿಟಲ್ಸ್ಗೂ ರೆಫರ್ ಆಗಿ ಪೇಷಂಟ್ಸ್ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ಬಹುದು. ಬಟ್ ಇದು BPL ಕುಟುಂಬಕ್ಕೆ ಸೀಮಿತವಾಗಿರುತ್ತೆ.
ಅಂದ್ರೆ ಬರೀ BPL ಕುಟುಂಬಕ್ಕೆ ಮಾತ್ರ.
ಹೌದು ಹೌದು
ಈಗ ನೀವು ಹೇಳಿದಂತಹ ಈ ಅಂಗಾಂಗ ಕಸಿ ಇರಬಹುದು ಅಥವಾ ಕಾಕ್ಲಿಯರ್ ಇಂಪ್ಲಾಂಟ್ ಇರಬಹುದು, ಇದೆಲ್ಲವೂ BPL ಕುಟುಂಬಕ್ಕೆ ಮಾತ್ರ.
ಹೌದು ಹೌದು. ಅಂಗಾಂಗ ಕಸಿ ಯೋಜನೆ BPL ಕುಟುಂಬಕ್ಕೆ ಮಾತ್ರ. Rare and high cost diseases, ಇದು ಕೆಲವೊಂದು ಹೈ ಎಂಡ್ ಪ್ರೊಸೀಜರ್ಸ್ ಇರುತ್ತೆ ವೇರ್ ಕಾಸ್ಟ್ ಎಲ್ಲ ತುಂಬಾ ಜಾಸ್ತಿ ಇರುವಂಥದ್ದು. ಆ ಥರ ಕಾಯಿಲೆಗಳಿಗೆ ಮತ್ತೆ bone marrow transplantation, PET scan, ಈ ತರದ ಟ್ರೀಟ್ಮೆಂಟ್ಸ್ಗೆ rare and high cost disease scheme cater ಮಾಡುತ್ತೆ. ಇದು ಸೀಮಿತವಾಗಿರೋದು SC ST population, BPL ಅಥವಾ APL ಕುಟುಂಬ. ಬಟ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಆ ಕುಟುಂಬಕ್ಕೆ ಸೇರ್ಪಡೆ ಆಗಿರಬೇಕು.
ಅಂಗಾಂಗ ದಾನ ಇರಬಹುದು ಅಥವಾ ಬೇರೆ ಈ ಹಾರ್ಟ್ ಡಿಸೀಸ್ ಇರಬಹುದು, ಇದಕ್ಕೆಲ್ಲ ABRK ನಲ್ಲೂ ಸೌಲಭ್ಯಗಳು ಇದೆ ಅಲ್ವಾ ಡಾಕ್ಟರ್ ಚಂದ್ರಮೋಹನ್ ಅವರೇ?
ಮೇಡಮ್, ಖಂಡಿತವಾಗಿಯೂ ಇದೆ. ಇದರಲ್ಲಿ ABRK ಬಂದಾಗ ಏನಾಗುತ್ತೆ ಅಂದರೆ, ಒಂದು BPL ಕುಟುಂಬಕ್ಕೆ 5 ಲಕ್ಷ ಅಂತ ಸೀಮಿತ ಮಾಡಿದ್ದೀವಿ.
ಹಾ
ಈ ಇಷ್ಟೊತ್ತು ಡಾಕ್ಟರ್ ಸ್ಫೂರ್ತಿ ಅವರು ಹೇಳ್ದಂಗೆ ಇದು ಸಾಸ್ಟಿಂದ ಸಪ್ರೇಟಾಗಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಅಲ್ಲೇನಾಗುತ್ತೆ, ಈ ಟ್ರಾನ್ಸ್ಪ್ಲಾಂಟ್ ಕಸಿ ಮಾಡಬೇಕಾದ್ರೆ ತುಂಬ ಕಾಸ್ಟ್ ತಗೊಂತಾರೆ. ಈಗ ಒಂದು ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾದ್ರೆ ನೀವು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಮಿನಿಮಮ್ ಚಾರ್ಜ್ ಅವ್ರು 30 lakhs ಮಾಡ್ತಾರೆ, 30 ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಹಾ
ಬಟ್ ಅದು ತುಂಬ ಯಾರೇ ಫ್ಯಾಮಿಲಿಗೆ 30 ಲಕ್ಷ ಖರ್ಚು ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ.
ಹೌದು.
ಹಂಗೆ ಅಂದ್ಬಿಟ್ಟು 5 ಲಕ್ಷಕ್ಕೆ ಮಾಡಿ ಅಂದರೆ ಹಾಸ್ಪಿಟ್ಲ್ ಅವ್ರಿಗೂ ಮಾಡೋದಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ಅದಕ್ಕೆ ಇವರು ಸಪ್ರೇಟ್ ಒಂದು ಸ್ಕೀಮ್ ಮಾಡಿದ್ದಾರೆ, ಸಾಸ್ಟ್ ಕಡೆಯಿಂದ ಒಂದು ಸ್ಕೀಮ್ ಮಾಡಿದ್ದಾರೆ.
ಹ್ಮ್
ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಒಂದು ಆಯಿತು ಅಂದರೆ 11 ಲಕ್ಷವರೆಗೂ ಸಾಸ್ಟ್ ಕಡೆಯಿಂದ ಆ ಎಂಪ್ಯಾನಲ್ ಹಾಸ್ಪಿಟ್ಲ್ಗೆ ಕೊಡ್ತಾರೆ. ಸೊ ಈವನ್ ಇಮ್ನೋ ಸಪ್ರೆಸೆಂಟ್ ಡ್ರಗ್ಸ್ಗೂ ಅವರು ಸಪ್ರೇಟಾಗಿ ದುಡ್ಡು ಕೊಡ್ತಾರೆ. ಸೊ ಹಂಗಾಗಿ ಇದು ವಿಶಿಷ್ಟವಾದಂಥ ಸ್ಕೀಮು ಮತ್ತು ಎಲ್ಲರಿಗೂ ಯೂಸ್ ಆಗುವಂಥ ಸ್ಕೀಮು.
ಹ್ಮ್
ಯಾಕೆಂದರೆ 30 ಲಕ್ಷ ಒಂದು ಫ್ಯಾಮಿಲಿ ಬೇರ್ ಮಾಡ್ಬೇಕು, ಕೊಡಬೇಕಾದ ಒಂದು ಮನುಷ್ಯನ ಬದುಕಿಸ್ಕೊಳೋದಕ್ಕೆ ಅಂದರೆ ಅವ್ರು ಆಸ್ತಿ ಎಲ್ಲ ಮಾಡಿದ್ರೇನೋ ಒಂದೊಂದು ಸರ್ತಿ ಅಷ್ಟು ದುಡ್ಡು ಸಿಗೋದಿಲ್ಲ ಅನ್ಸುತ್ತೆ.
ನಿಜ. ಹೌದು ಹೌದು. ಅದ್ರ ಜೊತೆಗೆ ನಿಮ್ಮ ಈ ABRK scheme ಏನಿದೆ ಅದು ಕೂಡ ಅಷ್ಟೇ. ಎಷ್ಟೋ ಜನ ಕಾಯಿಲೆಗೆ ಸಾಲ ಸೋಲ ಮಾಡಿ ಆಸ್ತಿಯನ್ನು ಕೂಡ ಮಾರ್ಕೊಂಡಿದ್ದಾರೆ. ಈ ನಿಮ್ಮ ABARK ನಲ್ಲಿ ಒಬ್ಬ ಬಡ ಕುಟುಂಬಕ್ಕೆ 5 ಲಕ್ಷದವರೆಗೂ ಒಂದು ಸಹಾಯ ಸಿಗುತ್ತೆ ಅಂತಂದ್ರೆ ಬಹಳ ನಿರಾಳವಾಗಿ ಉಸಿರಾಡಬಹುದು ಅವರು.
ಹೌದು, ಖಂಡಿತವಾಗಿ ಮೇಡಮ್, ನೀವು ಒಳ್ಳೆ ಇದೇ ಹೇಳಿದ್ದೀರಾ. ಯಾಕೆಂದ್ರೆ 5 ಲಕ್ಷ ಒಂದು ಫ್ಯಾಮಿಲಿಗೆ ಅವ್ರ ಅಕೌಂಟಲ್ಲಿ ಇದ್ದಂಗೆ ದುಡ್ಡಿರುತ್ತೆ ಇದು.
ಇದನ್ನ ಕೇಳಬೇಕು ಅನ್ಕೊಂಡೆ. ಬಹಳಷ್ಟು ಜನ ಏನ್ ಅನ್ಕೊಂಡಿದ್ದಾರೆ, 5 ಲಕ್ಷ ಸಿಗುತ್ತೆ ಅಂತಂದ್ರೆ ನೇರವಾಗಿ ನಮಗೆ ನಗದು ಹಣ ಕೊಟ್ಟು ಬಿಡ್ತಾರೆ ಅಂತ ಅನ್ಕೊಂಡಿದ್ದಾರೆ.
ಇಲ್ಲ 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 ಇಲ್ಲ, ಇದೇನಾಗತ್ತೆ ಅಂದ್ರೆ ಒಂದು BPL ಕುಟುಂಬಕ್ಕೆ 5 ಲಕ್ಷ ಒಂದು ವರ್ಷಕ್ಕೆ ಸೀಮಿತ ಇರುತ್ತೆ.
ಆ ಬಗ್ಗೆ ಸ್ವಲ್ಪ ವಿವರಿಸಿ ನಮ್ಮ ಕೇಳುಗರಿಗೆ.
ಅಂದ್ರೆ ಅವ್ರಿಗೆ ಯಾರಿಗೂ ದುಡ್ಡು ನೇರವಾಗಿ ಸಿಗೋದಿಲ್ಲ. ಅವರು ಹೋಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದಾಗ ಚಿಕಿತ್ಸೆ ಪಡೆದಂತ ಇದು ವೆಚ್ಚ ಏನಿರುತ್ತೆ, ಆ ವೆಚ್ಚವನ್ನು ನಮ್ಮ ಸಾಸ್ಟ್ ಕಡೆಯಿಂದ, ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಕಡೆಯಿಂದ ಅವರು ಎಲ್ಲಿ ಚಿಕಿತ್ಸೆ ಪಡ್ತಾ ಇರ್ತಾರೋ ಅಂತ ಆಸ್ಪತ್ರೆಗೆ ಇವರು ನೇರ ಇದು
ನೇರವಾಗಿ ಆಸ್ಪತ್ರೆಯ ಅಕೌಂಟ್ಗೆ ಹೋಗುತ್ತೆ ಇದು.
ಅಕೌಂಟ್ಗೆ ಇದು ವರ್ಗಾವಣೆ ಮಾಡ್ತಾರೆ. ಹಂಗಾಗಿ ಪೇಷಂಟ್ಗೆ ನೇರವಾಗಿ ದುಡ್ಡು ಸಿಗೋದಂತಿಲ್ಲ.
ಸಾಕಷ್ಟು ಜನ ನಮ್ಮ ಜಾಹೀರಾತನ್ನ ಕೇಳ್ಕೊಂಡು 5 ಲಕ್ಷ ಸಿಗುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲ ಇಲ್ಲ, ಅದು 5 ಲಕ್ಷ ಅವ್ರ ಅಕೌಂಟಲ್ಲಿ ಇರುತ್ತೆ.
ಆದ್ರೆ
ಅವ್ರಿಗೆ ಎಷ್ಟು ವೆಚ್ಚ ಆಗುತ್ತೆ ಟ್ರೀಟ್ಮೆಂಟ್ಗೆ, ಆ ವೆಚ್ಚವನ್ನು ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಇಂದ ಆಸ್ಪತ್ರೆಗೆ ವರ್ಗಾವಣೆ ಮಾಡ್ತಾರೆ.
ಈಗ ಒಂದು ಕುಟುಂಬದಲ್ಲಿ ಎಷ್ಟು ಜನ ಇದ್ರೂ ಕೂಡ ಈ ಒಂದು ABARK ಪ್ರಯೋಜನವನ್ನು ಪಡ್ಕೋಬಹುದಾ, ಅಥವಾ ಅದಕ್ಕೆ ಏನಾದ್ರೂ 5 ಜನ ಇರಬೇಕು, 10 ಜನ ಇರಬೇಕು ಅಂತ ಏನಾದ್ರೂ ಹಾಕಿದ್ದೀರಾ?
ಅದ್ ಇಲ್ಲ, ಇದರಲ್ಲಿ ಒಂದು BPL ಕುಟುಂಬಕ್ಕೆ ಇಷ್ಟೇ ಜನ ಇರಬೇಕು ಅಂತ ಸೀಮಿತ ಇಲ್ಲ. ಎಷ್ಟು ಜನ ಇದ್ರೂ ಅಷ್ಟು ಜನಕ್ಕೂ 5 ಲಕ್ಷ ಅಂದ್ರೆ ವರ್ಷಕ್ಕೆ 5 ಲಕ್ಷವರೆಗೂ ಅವ್ರಿಗೆ ಎಲಿಜಿಬಲ್ ಇರ್ತಾರೆ.
ಈ ABARK card ಅನ್ನ ಇನ್ನ ಸಾಕಷ್ಟು ಜನ ಮಾಡಿಸ್ಕೊಳ್ಬೇಕು ಅಂತ ತಾವು ಹೇಳ್ತಾ ಇದ್ದೀರಾ. ಈ ನಮ್ಮ ವೇದಿಕೆಯನ್ನು ಉಪಯೋಗಿಸ್ಕೊಂಡು ನಮ್ಮ ಕೇಳುಗರಿಗೂ ಒಂದು ಕರೆಯನ್ನ ಕೊಟ್ಟು ಬಿಡಿ.
ಖಂಡಿತವಾಗಿ ಇದರಿಂದ ತುಂಬಾ ಅನುಕೂಲ ಇದೆ. ಅವ್ರ ಹತ್ರ ಕಾರ್ಡ್ ಇತ್ತು ಅಂದ್ರೆ ಅವ್ರಿಗೆ ಜೋಬಲ್ಲಿ 5 ಲಕ್ಷ ಅವರು ಆರೋಗ್ಯ ಸೆಕ್ಯೂರಿಟಿ ಇದ್ದಂಗೆ.
ಒಂದು ಸೆಕ್ಯೂರಿಟಿ ಇದ್ದಂಗೆ. ಯಾಕೆಂತಂದ್ರೆ ಉಳ್ಳವರು ಇನ್ಶೂರೆನ್ಸ್ ಮಾಡಿಸ್ಕೊಳ್ತಾರೆ, ಅದನ್ನ ತಿಂಗಳು ತಿಂಗಳು ಕಟ್ಕೊಂಡು ಹೋಗ್ತಾರೆ, ಅವ್ರದ್ದು ಹೇಗೋ ನಡೆದು ಬಿಡುತ್ತೆ. ಆದ್ರೆ ಏನೂ ಇಲ್ಲದೆ ಇದ್ದವ್ರಿಗೆ ಇದೊಂದು ವರದಾನ, ಇದು
ಖಂಡಿತವಾಗಿ ಮೇಡಮ್, ಇದು ನಮ್ಮ ಕರ್ನಾಟಕದ ವಿಶಿಷ್ಟವಾದಂತ ಯೋಜನೆ. ಯಾಕೆ ಅಂದ್ರೆ ಇದು ಅಶ್ಯೂರೆನ್ಸ್ ಮಾಡಲ್ಲಿ ನೀವು ಹೇಳ್ದಂಗೆ ಸ್ಟಾರ್ಟಿಂಗ್ ಅಲ್ಲಿ ಒಂದು ಹೇಳಿದ್ರೆ ಭರವಸೆಯ ವಿಮೆ ಇದು.
ಭರವಸೆಯ ಯೋಜನೆ ಇದು.
ಯಾಕೆಂದ್ರೆ ಪೇಷಂಟು ಬೆನಿಫಿಟ್ಸ್ ಕಡೆಯಿಂದ ನಾವು ಯಾವುದೇ ಅಂತ ವಿಮೆ ಕಟ್ಸ್ಕೊಳೋದಿಲ್ಲ, ಇದೆಲ್ಲ ಸರ್ಕಾರನೇ ಭರಿಸುತ್ತೆ. ಹಂಗಾಗಿ ಎಲ್ಲಾರು ಈ ಕಾರ್ಡ್ ಮಾಡಿಸ್ಕೊಂಡ್ರೆ ಪ್ರತಿ ಕುಟುಂಬಕ್ಕೂ ಒಂದು ಆಧಾರ ಸ್ತಂಭ ಇದ್ದಂಗಿದು. ಯಾಕೆಂದ್ರೆ ಅವ್ರಿಗೆ ಯಾವ ಟೈಮಲ್ಲಿ ಏನು ಈಗಿರುವಂತ ಪರಿಸ್ಥಿತಿಗಳಲ್ಲಿ ಸಡನ್ ಆಗಿ 2019-20 ಕೋವಿಡ್ ಬಂತು. ಆ ಕೋವಿಡ್ ಬಂದಾಗ ಎಷ್ಟು ಜನಕ್ಕೆ ಇದು ಉಪಯೋಗ ಆಯಿತು ಅಂದ್ರೆ ಸುಮಾರು ಜನ ರೋಡಲ್ಲಿ ನರಳ್ತಾ ಇರುವಂತ ಜನಕ್ಕೂ ತಗೊಂಡೋಗಿ ಆಸ್ಪತ್ರೆಗೆ ಸೇರಿಸಿ ಅವ್ರನ್ನ ಪ್ರಾಣ ಉಳಿಸಿರುವಂತ ಸ್ಕೀಮ್ ಇದು.
ಹೌದು, ಕೋವಿಡ್ ಸಮಯದಲ್ಲಿ ನಿಮ್ಮ ABARK ಯೋಜನೆಯನ್ನ ಸಾಕಷ್ಟು ಜನ ಇವತ್ತಿಗೂ ಕೂಡ ಜ್ಞಾಪಿಸ್ಕೋತಾರೆ. ಅದು ಇದ್ದಿದ್ರಿಂದ ನಮ್ಮ ಸಂಸಾರ ಉಳಿತು ಅಂತ ಕೂಡ ಹೇಳಿದ್ದನ್ನ ಕೇಳಿದ್ದೇವೆ ನಾವು.
ಹೌದು ಹೌದು, ಈಗಿರುವಂತ ಕಂಡೀಷನ್ ಅಲ್ಲಿ ಹಂಗೆ ಯಾವ ಟೈಮಲ್ಲಿ ಯಾವ ತರ ವೈರಸಸ್ ಎರಪ್ಟ್ ಆಗ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ.
ಹೌದು, ಕಾಯಿಲೆಗಳು ಹೇಳಿ ಕೇಳಿ ಬರೋದಿಲ್ಲ ನೋಡಿ. ಮತ್ತೆ ತುರ್ತು ಸಮಯ, ಈ ಆಕ್ಸಿಡೆಂಟ್ ಆದಂತಹ ಸಮಯ, ಹಾರ್ಟ್ ಅಟ್ಯಾಕು ಅಂತ ಸಮಯದಲ್ಲಿ ಗೊತ್ತಾಗೋದಿಲ್ಲ ಯಾವಾಗ ಆಗುತ್ತೆ, ಹೇಗೆ ಬರುತ್ತೆ ತೊಂದರೆಗಳು ಅಂತನ್ಬಿಟ್ಟು.
ಹೌದು, ಈಗ ಒಳ್ಳೆ ಇದೆ ನನ್ ನೆನ್ಪು ಮಾಡಿದ್ರೆ ಆಕ್ಸಿಡೆಂಟ್ ಆದಾಗ ಇದಕ್ಕೆ ಒಂದು ಸಪರೇಟ್ ಪ್ಯಾಕೇಜೇ ಇದೆ. ಯಾಕೆಂದ್ರೆ ಈ ABRK card ಹೊರತುಪಡಿಸಿ ಸಪರೇಟ್ ಅಂತ ಸ್ಕೀಮ್ ಇದೆ. 40 ಆಕ್ಸಿಡೆಂಟ್ ಆದಾಗಿಂದ 48 ಗಂಟೆವರೆಗೂ ಆಸ್ಪತ್ರೆಯಲ್ಲಿ ಒಂದು ವ್ಯಕ್ತಿ APL ಆಗ್ಬೋದು, BPL ಆಗ್ಬೋದು, ಆ ಕಂಪ್ಲೀಟ್ ವೆಚ್ಚವನ್ನು ನಮ್ಮ ಈ ABRK card ಸಾಸ್ಟ್ ಕಡೆಯಿಂದ ಭರಿಸ್ತಾರೆ.
ಓಹೋ, ಹಾಂ ಹಾಂ
48 ಗಂಟೆ ಆದ್ಮೇಲೆ ಅವ್ರು ಅದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರಿಸಬಹುದು, ಇಲ್ಲ ಡಿಸ್ಚಾರ್ಜ್ ಮಾಡಿಕೊಂಡು ಬೇರೆ ಆಸ್ಪತ್ರೆಗೆ ಹೋಗ್ಬೋದು. ಇದು ಎಲ್ಲ ನಮ್ಮ ಎಂಪ್ಯಾನಲ್ ಹಾಸ್ಪಿಟಲ್ಸ್ ಅಲ್ಲೇ ತಗೊಂಡ್ಬೇಕಾಗತ್ತೆ ಚೀಟಿ.
ಹಾಂ. ಹಾಗಾದ್ರೆ ಇನ್ನು ಸಾಕಷ್ಟು ಖಾಸಗಿ ಆಸ್ಪತ್ರೆಗಳು ಈ ABRK ಯೋಜನೆ ಅಡಿ ಬರಬೇಕಾಗಿದೆ.
ಹೌದು ಹೌದು, ಅದು ಎಲ್ಲ ಆಸ್ಪತ್ರೆಯೂ ನಮಗೆ ಇದು ಮಾಡ್ತಾರೆ, ಎಂಪ್ಯಾನಲ್ ಮಾಡ್ಕೊಳ್ಳಿ ಅಂತ. ಅವರಲ್ಲಿರುವಂಥ ಇನ್ಫ್ರಾಸ್ಟ್ರಕ್ಚರ್ ನೋಡಿಕೊಂಡು ನಾವು ಎಂಪ್ಯಾನಲ್ಮೆಂಟ್ ಕೊಡಬೇಕಾಗತ್ತೆ.
ಅಂದ್ರೆ ಇಂತಿಂಥ ಸವಲತ್ತುಗಳು ಇದ್ದಾಗ ಮಾತ್ರ ಅವರು ಈ ABRK ಯೋಜನೆ ಅಡಿ ಬರೋದಕ್ಕೆ ಸಾಧ್ಯ ಅಂತೀರಾ ಹಾಗಿದ್ರೆ.
ಹೌದು, ಖಂಡಿತ.
ಡಾಕ್ಟರ್ ಸ್ಫೂರ್ತಿ ಅವರೇ, ಈ ನಮ್ಮ ವೇದಿಕೆಯ ಮೂಲಕ ನಮ್ಮ ಎಲ್ಲ ಕೇಳುಗರಿಗೂ ಹೇಳ್ಬಿಡಿ, ABRK ಕಾರ್ಡನ್ನ ಇವತ್ತೇ ಮಾಡಿಸ್ಕೊಳ್ಳಿ ಅಂತನ್ಬಿಟ್ಟು.
ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಇದೊಂದು ವರದಾನ. ಇದನ್ನು ದಯವಿಟ್ಟು ಯಾರ್ಯಾರು ಸೌಲಭ್ಯಗಳನ್ನ ತಗೊಳ್ಬಹುದು, ಕಾರ್ಡ್ಗಳನ್ನ ಮಾಡಿಸ್ಕೊಳ್ಳಿ. ನಿಮ್ಮ ನಿಯರೆಸ್ಟ್ ಗ್ರಾಮ one centre, common service centres, Bangalore 1 ಇಲ್ಲಿ ಹೋಗಿ ಮಾಡಿಸ್ಕೋಬಹುದು. ಅಥವಾ ಆಸ್ಪತ್ರೆಯಲ್ಲಿ ಯಾರು ಅಡ್ಮಿಟ್ ಆಗಿರ್ತಾರೆ ಆ ಆಸ್ಪತ್ರೆಯಲ್ಲಿ ಆರೋಗ್ಯ ಮಿತ್ರರು ಇರ್ತಾರೆ, ಸೊ ಅವ್ರ ಮೂಲಕ ಕೂಡ ಇದನ್ನ ಮಾಡಿಸ್ಕೊಳ್ಳೋ ಅಂತ ಸೌಲಭ್ಯ ಇರುತ್ತೆ.
ಹಾ,
ಸೊ ನೀವೊಬ್ಬರೇ ಅಲ್ಲ, ನಿಮ್ಮ ಕುಟುಂಬದಲ್ಲಿ ಯಾರ್ಯಾರು ಇದ್ದೀರಾ ಅವ್ರುಗಳದ್ದು ABRK ಕಾರ್ಡ್ನ ಮಾಡಿಸ್ಕೊಳ್ಳಿ.
ಆರಂಭದಿಂದ ಕೇಳ್ತಾ ಇದ್ದೀನಿ, ಈ ಒಂದು ಆಯುಷ್ಮಾನ್ ಕಾರ್ಡ್ ಮಾಡಿಸ್ಕೊಳ್ಳೋದಕ್ಕೆ ಗ್ರಾಮವನ್ಗೆ ಹೋಗಿ ಹತ್ತಿರದ ಆಸ್ಪತ್ರೆಗೆ ಹೋಗಿ ಅಂತನ್ಬಿಟ್ಟು, ಯಾಕೆ ನಾನು ಮನೇಲೇ ಕೂತ್ಕೊಂಡು ಈ ಕಾರ್ಡನ್ನ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ವೇ?
ಖಂಡಿತವಾಗಿಯೂ ಮನೆಯಲ್ಲಿ ಕೂತ್ಕೊಂಡು ಇದನ್ನ ಮಾಡ್ಕೊಳ್ಬಹುದು. ಈಗ ಹೊಸದಾಗಿ ಬಂದಿದೆ, ಮೊಬೈಲಲ್ಲಿ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಆನ್ಲೈನ್ ಸೆಲ್ಫ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು. ಅದಕ್ಕೆ OTPs ಬರುತ್ತೆ. OTPs ನೀವು ಫೀಡ್ ಮಾಡ್ಕೊಂಡು ಹೋಯ್ತು ಅಂದ್ರೆ ನಿಮಗೆ ಮನೆಯಲ್ಲಿ ಕೂತ್ಕೊಂಡೆ ಪ್ರತಿಯೊಬ್ಬರು ನೀವು ಜನರೇಟ್ ಮಾಡ್ಬೋದು, ನಿಮ್ಮ ಗೊತ್ತಿರೋರ್ಗು ಈ ಕಾರ್ಡ್ನ ಜನರೇಟ್ ಮಾಡ್ಕೊಡ್ಬೋದು.
ಆದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲರತ್ರನೂ ಈ ಸ್ಮಾರ್ಟ್ ಫೋನ್ಗಳು ಇರಬೇಕಲ್ಲ ಡಾಕ್ಟ್ರೇ?
ಇಲ್ಲ, ನಮ್ಮ ಆರೋಗ್ಯ ಕಾರ್ಯಕರ್ತರು ಮನೆಗಳ ಹತ್ರ ಬಂದಾಗ ಅವ್ರ ಸಹಾಯ ಮಾಡಿ ತಗೊಂಡು ಅವ್ರ ಹತ್ರನೂ ಮೊಬೈಲ್ ಸ್ಮಾರ್ಟ್ ಫೋನ್ಸ್ ಇರುತ್ತೆ, ಅವ್ರ ಮುಖಾಂತರ ನೀವು ಈ ಕಾರ್ಡ್ನ ಮಾಡಿಸ್ಕೊಳೋದಕ್ಕೆ ಅವಕಾಶ ಉಂಟು.
ಈ ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನಾರೋಗ್ಯ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಯೋಜನೆ ಬಗ್ಗೆ ಮಾತಾಡೋದು ಇನ್ನೂ ಸಾಕಷ್ಟು ಇದೆ. ಅರ್ಧ ಗಂಟೆ ಅವಧಿಯಲ್ಲಿ ಎಲ್ಲವನ್ನೂ ನಾವು ಮಾತಾಡೋದಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮುಂದೆ ಅವಕಾಶ ಆದಾಗ ಈ ಬಗ್ಗೆ ಹೆಚ್ಚಿನ ಮಾಹಿತಿನ ನಿಮ್ಮಿಂದ ನಾವು ನಿರೀಕ್ಷೆ ಮಾಡ್ತೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇಬ್ಬರು ವೈದ್ಯರಿಗೂ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಆಯುಷ್ಮಾನ್ ಭವ, ಆಯುಷ್ಮಾನ್ ಭವ, ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನಾರೋಗ್ಯ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಯೋಜನೆ ಕುರಿತ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ಚಂದ್ರಮೋಹನ್, ಉಪನಿರ್ದೇಶಕರು, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಕೋಶ ಹಾಗೂ ಡಾಕ್ಟರ್ ಸ್ಫೂರ್ತಿ ಸಾಗರ್, ಕಾರ್ಯಕ್ರಮ ವ್ಯವಸ್ಥಾಪಕರು, ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಇವರೊಂದಿಗೆ ಎಂಎಸ್ ಅನುಪಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ಕರುನಾಡ ಜನತೆಯ ಆರೋಗ್ಯ ರಕ್ಷಕ
ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನಾರೋಗ್ಯ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಯೋಜನೆ.
ಈ ಯೋಜನೆಯ ಪ್ರಯೋಜನ ಪಡೆಯಲು ಇಂದೇ ಆರೋಗ್ಯ ಕಾರ್ಡ್ ಮಾಡಿಸಿ.
ಆಯುಷ್ಮಾನ್ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಕಾರ್ಡ್ಗಳನ್ನು ನಿಮ್ಮ ಹತ್ತಿರದ ಗ್ರಾಮವನ್ನಿಂದ ರೇಷನ್ ಕಾರ್ಡ್ ಲಿಂಕ್ ಆಗಿರುವ ಆಧಾರ್ ಕಾರ್ಡ್ ನೀಡಿ ಉಚಿತವಾಗಿ ಪಡೆಯಿರಿ.
ಆರೋಗ್ಯ ಕಾರ್ಡ್ನಲ್ಲಿ ಫಲಾನುಭವಿಗಳ ಸಂಪೂರ್ಣ ವಿವರ ಇರುತ್ತದೆ.
ಆಯುಷ್ಮಾನ್ ಮುಖ್ಯಮಂತ್ರಿಗಳ ಆರೋಗ್ಯ ಕರ್ನಾಟಕ ಕಾರ್ಡ್ ಹೊಂದಿರುವ ಬಿಪಿಎಲ್ನವರಿಗೆ ವರ್ಷಕ್ಕೆ 5 ಲಕ್ಷದವರೆಗೂ ಉಚಿತ, ಎಪಿಎಲ್ನವರಿಗೆ 1.5 ಲಕ್ಷದವರೆಗೂ ಸಹಪಾವತಿ ಆಧಾರದಲ್ಲಿ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರ ಸಂಸ್ಥೆಗೆ ಭರಿಸುತ್ತದೆ.
ತುರ್ತು ಸಂದರ್ಭದಲ್ಲಿ ರೆಫರಲ್ ಅಗತ್ಯ ಇರುವುದಿಲ್ಲ.
ಹೆಚ್ಚಿನ ಮಾಹಿತಿಗೆ 14555 ಅಥವಾ 1800 425 8330ಗೆ ಕರೆ ಮಾಡಿ.
ನಿಮ್ಮ ಆರೋಗ್ಯ ನಮ್ಮ ಬದ್ಧತೆ.
ಪ್ರಕಟಣೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.